Hi friends, welcome back to my Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಸೊ ಫ್ರೈಡೇ ನನ್ನ ಮಗಳು ಸ್ಕೂಲಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಫ್ರೈಡೇ ಈವ್ನಿಂಗು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಸ್ಕೂಲ್ ಹತ್ರ ಬಂದು ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಸೊ ಡೈರೆಕ್ಟಾಗಿ ಫ್ಯಾನ್ಸಿ ಸ್ಟೋರ್ಗೆ ಬಂದು ಒಂದು ಗಿಫ್ಟ್ನ ಪ್ಯಾಕ್ ಮಾಡಿಸ್ತಾ ಇದ್ದೀನಿ. ಸೊ ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ, ನನ್ನ ತಂಗಿ ಮಗಳದ್ದು ಬರ್ತಡೇ ಇದೆ. ಸೊ ಹಾಗಾಗಿ ಅವಳಿಗೊಂದು ಪುಟ್ಟ ಗಿಫ್ಟು ತೊಗೊಂಡು ಸೊ ಡೈರೆಕ್ಟ್ ಅಮ್ಮ ಮನೆಗೆ ಬರ್ತೀವಿ. ಸೊ ಅಲ್ಲಿಂದನೇ ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಸೊ ಡೈರೆಕ್ಟ್ ಅಮ್ಮ ಮನೆಗೆ ಬಂದೆ. ಇನ್ನು ಈ ಥರ ಸೊ ಸಂಜೆ ಇತ್ತು, ಸ್ವಲ್ಪ ಸಿಂಪಲ್ಲಾಗಿ ಮಾಡ್ತಾ ಇದ್ದಾಳೆ ನನ್ನ ತಂಗಿ ಬರ್ತಡೇನ. ಅವಳಿಗೇನೋ ಒಂಥರ ಖುಷಿ. ಸೊ ನಾನು ಅವರ ಮಗಳದ್ದು ಮೂರು ವರ್ಷ ಕಂಪ್ಲೀಟ್ ಆಗುತ್ತೆ. ಸೊ ಬರ್ತಡೇ ಮೂರನೇ ವರ್ಷದ್ದು. ಸೊ ಹಾಗಾಗಿ ಅವಳಿಗೇನೋ ಒಂಥರ ಖುಷಿ, ಮಗ ಬೇರೆ ಹುಟ್ಟಿದಾನಲ್ಲ, ಸೊ ಒಂದು ನೆನಪಿರುತ್ತೆ ಫಸ್ಟ್ನೇ ವರ್ಷದ್ದು, ಅಕ್ಕಂದು ಮೂರನೇ ವರ್ಷದ ಬರ್ತಡೇ ಮಾಡ್ರೆ ಅಂತ ಒಂದು ಸಿಂಪಲ್ಲಾಗಿ ಅವಳ ಖುಷಿಗೆ ಅವಳಿಗೆ ತಕ್ಕನಾಗೆ ಸೊ ಮಾಡ್ತಾ ಇದ್ದಾಳೆ. ಸೊ ಇನ್ನು ಮನೆಗೆ ಬಂದು ನನ್ನ ತಂಗಿ ಮಗಳದ್ದು ಡೈಲಾಗ್ ನೀವು ಕೇಳಿಸ್ಕೊಳ್ಳಿ ಯಾವ ಥರ ಹೇಳ್ತಾಳೆ ಅಂತ.
ಅಮ್ಮಮ್ಮ ಎಲ್ಲ ಕರ್ಕೊಂಡೋಗಿತ್ತಂತೆ,
ಬೇಕ್ರಿಗೆ.
ಬೇಕ್ರಿ ಕರ್ಕೊಂಡೋಗಿದ್ನ. ಎಲ್ಲ ಮಗನೇ ಚಾಕ್ಲೇಟು
ಏನೇನು ತಿಂದಿ ಕೇಳಲ್ಲಿ.
ಏನೇನು ತಿಂದಪ್ಪ ಬಂಗಾರಿ?
ಅಲ್ಲ ಕೇಳಲಿ, ಅಲ್ಲಿ ಹೇಳಲ್ ದಡಮ್ಮಂಗೆ.
ಇಲ್ಲಿ ಬೈಲಿ ಬೈಲಿ, ಏನೇನು ತಿಂದೆ ನೀನು? ಹಾಂ, ಓಕೆ. ಹಾಂ, ಹೌದಾ?
ಪ್ಲೇಸು.
ಬಟ್ಲು ಥರ ಇರೋದು ಲೇಸ್.
ಕೇಕು
ಓ ಅವ ಕ್ಯಾ
ಕೇಕು
ಲೋಟಿ ತರ ಇರ್ಲಿಲ್ವಾ?
ಆಯ್ತು ಸುಮ್ಮನಿರಲೇ.
ಕೇಕು
ತುಂಬ.
ಅಮ್ಮ
ಏ, ನಿಮ್ಮ ಅಮ್ಮ ಹೋಗಿ ರಾಣಿ.
ಅಮ್ಮ ಇಲ್ಲಡು.
ಅಪ್ಪ ಮಾಮಂಗ್ಲೋ ತಿಮ್ಮ ಅಂತಾರ.
ಹ್ಞೂ, ಹಂಗೆ ಅನ್ನೋದು. ಹೋಗ ನಿಮ್ಮ ಅಮ್ಮ ಅಂತ ಮಗನು.
ಅಮ್ಮ ನೋಡ್ದ ಮಗಳೇ ನೀನು.
ಅಮ್ಮ ಇಲ್ಲಿ ನೋಡು, ಎರಡು ಕೇಕ್ ಒಂದು,
ಅಪ್ಪ ಬಳೆ ಯಾರು ಕೊಡ್ಸಿದ್ದು?
ಕೇಕು.
ಓಕೆ, ಆಮೇಲೆ
ಎರಡು ಚಾಕ್ಲೇಟು,
ಚಾಕ್ಲೇಟ್.
ಆಮೇಲೆ
ಎರಡು ಲೇಸು.
ಎರಡು.
ಅಷ್ಟೊಂದೆಲ್ಲ ತಿಂದ ಬಂಗಾರಿ.
ಹ್ಞೂ, ಇನ್ನು ತಿನ್ನಿಲ್ವಾ?
ಎಲ್ಲ ಬಳೆ ಯಾರು ಕೊಡ್ಸಿದ್ದು?
ಕೇಳು ಕೇಳು,
ಕೊಡಿಲಿ ಬಳೆ, ಬಳೆ ತಂಬಲಿ.
ಅದು ಯಾರ್ಯಾರು ಕೊಡ್ಸಿದ್ದು ಅಂತ ಕೇಳು. ಯಾವ ಕಲರು, ಯಾವ ಕಲರ್ ಅಂತ ಕೇಳು.
ಯಾರು ಕೊಡ್ಸಿದ್ದಪ್ಪ ಅದು? ಯಾರು ಕೊಡ್ಸಿದ್ದು?
ತೋರ್ಸಪ್ಪ,
ಅಮ್ಮಗೆ ಈಸ್ಕೊಂಡೋಗ್ತೀನಿ, ಲಹರಿ ಅಕ್ಕಂಗೆ ಅದನ್ನು ಈಸ್ಕೊಂಡೋಗ್ತೀನಿ.
ಅಪ್ಪ ತೋರ್ಸು, ಯಾವ್ಯಾವ ಯಾರು ಕೊಡ್ಸಿದ್ದು ಅಂತ.
ನೋಡ, ಅಕ್ಕನ ಮೆಹಂದಿ ಬಿಟ್ಕೊಂಡವಳೆ. ನಾನು ಇಲ್ಲಿ ಅಕ್ಕ ಇಲ್ಲಿವರೆಗೆ ಇಲ್ಲಿ ಇಲ್ಲಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ತುಂಬ ಚೂಟಿ ಇದ್ದಾಳೆ ಆ್ಯಂಡ್ ಸಖತ್ತಾಗಿ ಕ್ಯೂಟಾಗಿ ಮಾತಾಡ್ತಾಳೆ. ಸೊ ಈ ಥರ ನಾನು ಕೇಳ್ತಾ ಇದ್ದೆ, ಏನೇನು ತಂದೆ ಮಗಳೇ ಬೆಳಗಿಂದ ಚಾಕ್ಲೇಟ್ ಎಲ್ಲ ನನಗೆ ಅಂತ ಕೇಳಿದ್ರೆ, ಸೊ ಅವರ ಅಜ್ಜಿ ಕರ್ಕೊಂಡೋಗಿ ಸೊ ಆ ಥರ ಎಲ್ಲ ಐಟಮ್ನ ತಿನ್ನಿಸ್ಕೊಂಡು ಕರ್ಕೊಂಬಂದ್ರಂತೆ. ಇನ್ನು ಅವರ ಮಾಮಂಗೆ ಮತ್ತು ಅವಳಿಗೆ ತುಂಬ ಕ್ಯೂಟಾಗಿ ಮಾತಾಡ್ತಾಳೆ. ಅದೆಷ್ಟು ಬುದ್ಧಿ ಅಂದರೆ, ಸೊ ಅವಳ ಹೆಸರು ಜ್ಞಾನ ಅಂತ. ಸಖತ್ತು ಕ್ಯೂಟಾಗಿ ಮಾತಾಡ್ತಾಳೆ, ಒಳ್ಳೊಳ್ಳೆ ಪಾಯಿಂಟ್ ಹಾಕ್ತಾಳೆ ನಿಜವಾಗ್ಲೂ. ಏ ಹೋಗೋ ತಿಮ್ಮ ಅಂತ ಅವ್ರ ಮಾಮಂಗೆ ಹೇಳ್ತಾಳೆ, ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ. ಸೊ ಫುಲ್ಲು ಚೂಟಿ ಆ್ಯಂಡ್ ಕ್ಯೂಟು, ಸಖತ್ತಾಗಿ ಮಾತಾಡ್ತಾಳೆ. ಸೊ ಇನ್ನು ಮನೆಗೆ ಬಂದು ಅವಳು ನನ್ನ ಕೈಲೇ biriyani ಮಾಡಿಸ್ಬೇಕು ಅಂತ ಕರೆಸಿದ್ಲು ಮನೆಗೆ. ನನ್ನ ಒಬ್ಳಿಗೆ ಆ್ಯಕ್ಚುಲಿ ಅವಳು ಹೇಳಿರೋದು ಬರ್ತಡೇಗೆ. ಆ್ಯಂಡ್ ನಮ್ಮಿಬ್ಬರು ಅಕ್ಕಂದಿರಿಗೂ ಸಹ ಹೇಳಿಲ್ಲ ಪಾಪ. ಸೊ ನಾನು ಹತ್ರದಲ್ಲೇ ಇರೋದ್ರಿಂದ ಅಕ್ಕ ಬಾ ಅಂತ ಹಿಂಸೆ, ಹಾಗೆ biriyani ಕೂಡ ನೀನೇ ಮಾಡಬೇಕು ಅಂತ ಹೇಳಿದ್ಲು. ಹಾಗಾಗಿ ಬಂದು ನಾನೇ biriyani ಎಲ್ಲ ರೆಡಿ ಮಾಡಿಕೊಂಡೆ. ಸೊ ನಾನು ವಿಡಿಯೋ ಏನು ಮಾಡ್ಕೊಳಕ್ಕಾಗಲಿಲ್ಲ. biriyani ಆ್ಯಂಡ್ kababಗೆಲ್ಲ ರೆಡಿ ಮಾಡಿ ಸೊ ಫೈನಲಿ ಒಂದು ಸಿಂಪಲ್ಲಾಗಿ ಬಲೂನ್ Decoration ಕೂಡ ನಾವೇ ಮಾಡಿದ್ವಿ. ನಾನು ಮತ್ತು ನನ್ನ ತಂಗಿ ಎಲ್ಲ ಸೇರಿಕೊಂಡು ಮಾಡಿದ್ವಿ. ಫೈನಲಿ ಒಂದು 9:30 ಆಗೋಯಿತು. ಏಕೆಂದರೆ ಅವ್ರ ಹಸ್ಬೆಂಡ್ ಬರೋದು ಸ್ವಲ್ಪ ಲೇಟ್ ಆಯಿತು, ಲೇಟಾಗೇ ಬರ್ತೀನಿ ಅಂದಿದ್ರು. ಸೊ ಹಾಗಾಗಿ 9:30 ಆಯಿತು. ಅವರೇ ಕೇಕು, ಡ್ರೆಸ್ಸು ಎಲ್ಲನೂ ಕೂಡ ಅವ್ರ ಹಸ್ಬೆಂಡೇ ತೊಗೊಂಬಂದಿದ್ದು ಮಗಳಿಗೆ. ಸೊ ಇನ್ನು ಕೇಕ್ ತೊಗೊಂಬಂದರು, ಅಂಥವರೆಗೂ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಅಷ್ಟರಲ್ಲಿ ನನ್ನ ಮಕ್ಳಿಗೆಲ್ಲ ಅವ್ರ ಅಜ್ಜಿ ಅಂದರೆ ನಮ್ಮಮ್ಮ ಸೊ ಊಟ ಕೊಟ್ಟು ತಿನ್ನಿಸ್ತಾಯಿದ್ರು. biriyani ಆ್ಯಂಡ್ kabab ಸಿಂಪಲ್ಲಾಗಿ ಊಟ ಈ ಥರ ರೆಡಿ ಮಾಡಿದ್ವಿ. ಇನ್ನು ಕೇಕ್ ಬಂದು ಸೊ ಅವರ ಡ್ಯಾಡಿ ಇದನ್ನು ಬಟರ್ ಸ್ಕಾಚ್ದು ಕೇಕ್ನ ತೊಗೊಂಬಂದಿದ್ರು ಜಸ್ಟ್ ಬೇಕಿಂದ. ಸೊ ಕೇಕನ್ನು ತಂದು ಇನ್ನು ಅವಳಿಗೆ ಡ್ರೆಸ್ಸು ಕೂಡ ಅವ್ರ ಡ್ಯಾಡಿನೇ ತೊಗೊಂಬಂದರು. ನನ್ನ ತಂಗಿ ಹೋಗೇನೂ ತೊಗೊಂಬರಲಿಲ್ಲ, ನಾನೇ ತೊಗೊಂಬರ್ತೀನಿ ಅಂತ ಹೇಳಿದ್ರಂತೆ ಸೊ ಅವ್ರ ಹಸ್ಬೆಂಡು, ಹಾಗಾಗಿ ಅವರೇ ತೊಗೊಂಬಂದಿದ್ರು. ಸೊ ಇನ್ನು ಕೇಕ್ ತೊಗೊಂಬಂದಮೇಲೆ ನಾವು ಸಿಂಪಲ್ಲಾಗಿ ಈ ಥರ ಡೆಕೋರೇಟ್ ಮಾಡಿದ್ವಿ. ಒಂದು ಸಿಂಪಲ್ಲಾಗಿ ಬಲೂನಲ್ಲಿ ಡೆಕೋರ್ ಮಾಡಿ ಸೊ ಒಂದು ಹ್ಯಾಪಿ ಬರ್ತ್ಡೇ ಅನ್ನೋದನ್ನ ಹಾಕಿದ್ವಿ. ಬ್ಯಾನರು ಈ ಥರ ಇತ್ತು. ಫೈನಲಿ ಡೆಕೋರು ಟಿಪಾಯ್ ಮೇಲೆ ಈ ಥರ ಒಂದು ಕ್ಯಾಂಡಲ್ ಹಚ್ಚಿ ಸೊ ಈ ಥರ ಡೆಕೋರ್ ಮಾಡಿದ್ವಿ ಸಿಂಪಲ್ಲಾಗಿ. ಅವಳಿಗೆ ಖುಷಿ ಆ್ಯಂಡ್ ನನ್ನನ್ನು ಕೂಡ ಕರೆದ್ಲು, ಇನ್ನು ಬರಲ್ಲ ಅಂದರೆ ಬೇಜಾರು ಮಾಡ್ಕೊತಾಳೆ ಅಂತ. ಸೊ ನಾನು ಹೋಗಿದ್ದೆ. ಅವಳಿಗೇನೆಂದರೆ ನಾನು ಬರಬೇಕು ಆ್ಯಂಡ್ biriyani ಮಾಡಿ ಕೊಡಬೇಕು ಈ ಥರ ಒಂದು ಮೈಂಡಲ್ಲಿ ಇಟ್ಕೊಂಡಿದ್ಲು. ಸೊ ಬಾರಕ್ಕ ನೀನೇ biriyani ಮಾಡುವಂತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಕೂಡ ಬಂದು ಸ್ವಲ್ಪ ಸಿಂಪಲ್ಲಾಗಿ ಬಲೂನ್ ಡೆಕೋರೇಟ್ ಎಲ್ಲ ಮಾಡಿ ಆ್ಯಂಡ್ biriyani ಕೂಡ ಮಾಡಿಕೊಟ್ಟೆ. ಸೊ ಫೈನಲಿ ಕೇಕ್ ಕಟ್ ಮಾಡ್ತಾಯಿದ್ದಾರೆ ಅವರ ಅಪ್ಪ ಅಮ್ಮ ಆ್ಯಂಡ್ ಮಗಳು. ಮಗನೂ ಕೂಡ ಈ ಸಲ ಜಾಯ್ನ್ ಆಗಿರೋದು. ಸೊ ಹಾಗಾಗಿ ಅವಳಿಗೆ ಒಂಥರ ಖುಷಿ, ಮೆಮೊರೀಸು ಒಂದು ನೆನಪಿರುತ್ತೆ. ಅಂದರೆ ತಮ್ಮ ಹುಟ್ಟಿದನಲ್ಲ ಆ ಒಂದು ವರ್ಷ, ಮೂರನೇ ವರ್ಷ ಕಂಪ್ಲೀಟ್ ಆಯಿತು. ಸೊ ಒಂದು ನೆನಪಿಗಿರಲಿ ಅಂದ್ಬಿಟ್ಟು ಅವಳು ಈ ಥರ ಸಿಂಪಲ್ಲಾಗಿ ಬರ್ತಡೇನ ಮಾಡಿದ್ಲು. ಸೊ ಫೈನಲಿ ಕೇಕೆಲ್ಲ ಕಟ್ ಮಾಡಿದ್ದಾಯಿತು. ಆ್ಯಂಡ್ ಒಂಥರ ಕ್ಯೂಟಾಗಿ ಸಿಂಪಲ್ಲಾಗಿ celebration ಕೂಡ ಆಯಿತು ಚೆನ್ನಾಗಿ. ಇನ್ನು ಕೇಕೆಲ್ಲ ಕಟ್ ಮಾಡಿಸಿ ಅವ್ರ ಪಪ್ಪ ಅಮ್ಮ ಎಲ್ಲ ಕೇಕ್ ತಿನ್ನಿಸಿ ಒಂದಷ್ಟು ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಆ್ಯಂಡ್ ನೆಕ್ಸ್ಟ್ ನಾನು ತಂದಿರೋ ಒಂದು ಪುಟ್ಟ ಗಿಫ್ಟನ್ನ ನನ್ನ ಕ್ಯೂಟ್ ಬೇಬಿಗೆ ಕೊಟ್ಟು ಸೊ ಒಂದು ಫೋಟೋ ತಕ್ಕೊಂಡ್ವಿ. ಆ್ಯಂಡ್ ಒಂದಷ್ಟು ವೀಡಿಯೋ ಮಾಡಿಕೊಂಡು ಒಂದು ಫೋಟೋನು ಕೂಡ ತಕ್ಕೊಂಡು ಆ್ಯಂಡ್ ನನ್ನ ಪುಟ್ಟ ಮಗಳಿಗೆ ಕೇಕ್ನ ತಿನ್ನಿಸಿದ್ದು ಈ ಥರ. ಆ್ಯಂಡ್ ನಾನು ಕರೆಕ್ಟಾಗಿ ಗಿಫ್ಟ್ ಕೊಡೋ ಟೈಮಲ್ಲಿ ನಮ್ಮ ಪಪ್ಪನೂ ಕೂಡ ಬಂದರು. ಸೊ ಅವ್ರಿನ್ನೂ ಬಂದಿರಲಿಲ್ಲ. ಸೊ ಆಲ್ಮೋಸ್ಟ್ ಒಂದು 10 o'clock ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಬರ್ತಾರೆ ಪಪ್ಪ, ನಾವು ಕೇಕ್ ಕಟ್ ಮಾಡಿಸ್ಬಿಡೋಣ. ಸೊ ಅದರಲ್ಲಿ ನನ್ನ ತಂಗಿ ಹಸ್ಬೆಂಡ್ ಬೇರೆ ಸ್ವಲ್ಪ ಅವರು ಇರಲ್ಲ, ಸ್ಟೇ ಆಗಲ್ಲ, ನಾನು ಹೋಗಬೇಕು ಕೆಲಸ ಇದೆ ಅಂತ ಹೇಳಿದರು. ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗ ಮಾಡಿದ್ವಿ. ಅವ್ರು ಬಂದಿದ್ದು ಲೇಟೆ. ಸೊ ಪಟ ಪಟ ಅಂತ ನನ್ನ ತಂಗಿ ಮಗಳಿಗೆ ರೆಡಿ ಮಾಡಿ ಬೇಗ ಬೇಗ ಕೇಕ್ ಕಟ್ ಮಾಡಿಸಿದ್ದು ಈ ಥರ ಆಯಿತು. ಆ್ಯಂಡ್ ಸೊ ನಮ್ಮ ಪಪ್ಪನೂ ಕೂಡ ಅದೇ ಟೈಮಿಗೆ ಬಂದು ಅವರು ಕೂಡ ಒಂದು ಪುಟ್ಟ ಗಿಫ್ಟು ಅಂದರೆ ಡೈರಿ ಮಿಲ್ಕ್ನ ತಂದು ಕೊಟ್ಟರು. ಆ್ಯಂಡ್ ಫೈನಲಿ ನಾನು ಗಿಫ್ಟ್ ಓಪನ್ ಮಾಡೋದನ್ನ ತಗೊಳ್ಳೋಣ ಅಂದ್ಕೊಂಡೆ, ಬಟ್ ಅದಾಗಲಿಲ್ಲ. ನೋಡಿ, ನಾನು ತಂದಿರೋ ಗಿಫ್ಟು ಇದೇ ಒಂದು ಕ್ಯೂಟು ಬೇಬಿದು ಡಾಲು. ಸೊ ಅದು ಅವಳಿಗೆ, ನನ್ನ ತಂಗಿ ಮಗಳಿಗೆ ಏನು ಇಷ್ಟ ಅಂದರೆ ಅವಳಿಗೆ ಡಾಲ್ ಅಂದರೆ ತುಂಬ ಇಷ್ಟ. ಒಂದು ಪುಟ್ಟ ಗೊಂಬೆ ಇದ್ದರೆ ಸಾಕು, ಅದನ್ನು ಹಿಡ್ಕೊಂಡು ಆಟ ಆಡಿಕೊಂಡು ದಿನವೆಲ್ಲ ಕಳೀತಾಳೆ. ಸೊ ಹಾಗಾಗಿ ಅವಳಿಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಆ ಒಂದು ಪುಟ್ಟ ಡಾಲ್ನ ನನಗೆ ಗಿಫ್ಟಾಗಿ ಕೊಟ್ಟಿದ್ದು ಈ ಥರ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಪಪ್ಪ ಬಂದಿದ ತಕ್ಷಣವೇ ಸೊ ಈ ಥರ ಯಾವುದೇ ಒಂದು ಮೊಮ್ಮಕ್ಕಳು ಇಷ್ಟು ಜನ ಇದ್ದೀವಿ, ನಾವು ಅದೇ ಮಾತಾಡ್ಕೊತಾ ಇದ್ವಿ. ನಮ್ಮ ಪಪ್ಪನ್ನ ನೋಡೇ ಫಸ್ಟ್ ಸ್ಮೈಲ್ ಕೊಟ್ಟಿರೋಂಥದ್ದು. ನಾವು ಬಾಣ್ತನದಲ್ಲಿ ಅಮ್ಮ ಮನೆಗೆ ಅಲ್ವಾ ಇರ್ತಿದ್ದಿದ್ದು. ಸೊ ನಮ್ಮ ಪುಟ್ಟ ಮಕ್ಕಳು 8 ಜನ ಮೊಮ್ಮಕ್ಕಳಲ್ಲೂ ನಮ್ಮ ಪಪ್ಪ ಡೈಲಿ ಬೆಳಗ್ಗೆ ನೈಟು ಮಾತಾಡಿಸಿ ಮಾತಾಡಿಸಿ, ಸೊ ಅವರ ಮುಖ ನೋಡಿದ್ರೆ ಸಾಕು ಸ್ಮೈಲ್ ಕೊಡ್ತಾರೆ ಪುಟ್ಟ ಮಕ್ಕಳು. ಸೊ ಈ ಥರ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಯಾವುದೇ ಕಾರಣಕ್ಕೂ ನಾವು ಮಲ್ಗೋಷ್ಟಕ್ಕೆ 12 o'clock ಐತೇನೋ ಅಂಥವರೆಗೂ ಆ ಡಾಲ್ನ ಬಿಟ್ಟಿದ್ರೆ ಕೇಳಿ ನಿಜವಾಗ್ಲೂ ಅಷ್ಟು ಖುಷಿಪಟ್ಲು ಆ ಗೊಂಬೆನ ನೋಡಿ. ನಾನು ತಂದಿದ್ದಕ್ಕೂ ಸಾರ್ಥಕ ಅನ್ನಿಸ್ತು. ಯಾಕೆ ಅಂದರೆ ಏನಾದರೂ ಬೇರೆ ಥರನ ಅಂದ್ಕೊಂಡೆ, ಅವಳಿಗೆ ಜ್ಯುವೆಲರಿ ಅಥವಾ ಅವಳಿಗೆ ಏನಾದರೂ ಯೂಸ್ ಆಗೋಂಥದ್ದು ಪುಟ್ಟ ಪುಟ್ಟ ಬ್ಯಾಂಗಲ್ಸು, ಕ್ಲಿಪ್ಪು ಈ ಥರ ತೊಗೊಂಬರೋಣ ಗಿಫ್ಟಾಗಿ ಅಂದ್ಕೊಂಡೆ. ಬಟ್ ನನಗೆ ಆಮೇಲೆ ಅನ್ನಿಸ್ತು, ಅವಳಿಗೆ ನಾನು ನೋಡಿದ್ನಲ್ಲ ನಾನು ಮನೆಗೆ ಹೋದಾಗೆಲ್ಲ, ಅವಳಿಗೊಂದು ಗೊಂಬೆ ಇದ್ದರೆ ಸಾಕು, ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಅದರ ಜೊತೆ ಕಾಲ ಕಳೀತಾಳೆ. ಸೊ ಹಾಗಾಗಿ ಅದನ್ನು ನೆನ್ಪು ಮಾಡಿಕೊಂಡು ಸೊ ಅವಳಿಗೋಸ್ಕರ ಈ ಒಂದು ಡಾಲು ಒಂದೇ ಇದ್ದಿದ್ದು ಪೀಸು, ಸೊ ಅದನ್ನೇ ತೊಗೊಂಬಂದೆ. ತುಂಬಾ ಇಷ್ಟಪಡ್ತು ಈ ಥರ. ನನಗೇನೆಂದರೆ ಅವರು ಮಕ್ಕಳಿಗೆ ಒಂದು ಗಿಫ್ಟು ಕೊಟ್ಟರೆ ಸೊ ಅವಳಿಗೆ ಯೂಸ್ ಆಗಬೇಕು, ಅವಳು ಅವಾಗ ತಕ್ಷಣ ಆಡಬೇಕು ಒಂದು ಇದರಲ್ಲಿ, ಅದೆಲ್ಲ ನೆನೆಸ್ಕೊಬೇಕು, ಅವಳು ಆಡಿಕೊಂಡು ನಮ್ಮ ದೊಡ್ಡಮ್ಮ ಕೊಟ್ಟಿದ್ದು ಅಂತೆಲ್ಲ ನೆನೆಸ್ಕೊಂಡು ಸೊ ಅದ್ರ ಜೊತೆ ಆಡಿಕೊಂಡು ಇರಬೇಕು. ಈ ಥರ ಒಂದು ನನಗೆ ಮೇಯ್ನ್ ಇದಾಯಿತು. ಸೊ ಹಾಗಾಗಿ ನಾನು ಗಿಫ್ಟ್ ತಂದೆ. ಇಲ್ಲಾಂದರೆ ಏನಾದರೂ ಅಮೌಂಟು ಅಥವಾ ಹೇಳಿದ್ನಲ್ಲ ಬ್ಯಾಂಗಲ್ಲು ಅಥವಾ ಈ ಥರ ಕ್ಲಿಪ್ಸು ಈ ಥರ ಒಂದಷ್ಟು ಮಾಡೋಣ ಅಂತ ಅಂದ್ಕೊಂಡೆ. ಸೊ ಬೇಡ, ಅದೆಲ್ಲ ತಂದರೆ ಅವಳು ಡೈಲಿ ಆಡಲ್ಲ, ಇದನ್ನಾದರೂ ಹಿಡ್ಕೊಂಡು ಡೈಲಿ ಆಡ್ತಾಳೆ ಅಂದ್ಬಿಟ್ಟು ಸೊ ಈ ಥರ ಒಂದು ಡಾಲ್ನ ತಂದು ಕೊಟ್ಟಿದ್ದು. ಸೊ ನೆಕ್ಸ್ಟು ನೋಡಿ ಇಲ್ಲಿ ಪಪ್ಪ ಅಮ್ಮನೂ ಕೇಕ್ ತಿನ್ನಿಸ್ತಾ ಇದ್ದಾರೆ. ಪಪ್ಪ ಬಂದರು, ಅವ್ರು ಫ್ರೆಶ್ ಅಪ್ ಆಗಿ ಬಂದಮೇಲೆ ಸೊ ಈ ಥರ ಅವ್ರ ಅಜ್ಜಿ ತಾತ ಮೊಮ್ಮಗಳಿಗೆ ಕೇಕ್ನ ತಿನ್ನಿಸ್ತಾ ಇದ್ದಾರೆ. ಸೊ ಈ ಥರ ಇತ್ತು.
ಫೈನಲಾಗಿ ಸೊ ನನ್ನ ತಂಗಿ ಹಸ್ಬೆಂಡ್ ಕೂಡ ಅವರು ಬರ್ತಡೇ ಎಲ್ಲ celebration ಮಾಡಿಕೊಂಡು, ಸೊ ಅವರು ಕೂಡ ಊಟ ಮುಗಿಸ್ಕೊಂಡು ಹೊರಟರು. ನಾವು ಊಟನ ಮಾಡ್ತಾಯಿದ್ದೀವಿ. ಸೊ ನನ್ನ ಮಗನಿಗೆ ನೋಡಿ kabab ಅಂದರೆ ತುಂಬ ಇಷ್ಟ, ಅವನಿಗೆ ಫೇವ್ರೇಟ್. ಸೊ ಅವನು ಅವ್ರಿಗೆಲ್ಲ ಊಟ ಆಲ್ರೆಡಿ ಮಾಡಿಸಿದ್ವಿ. ಸೊ ನಾವು ಕೂಡ ಊಟ ಮಾಡಿಕೊಂಡು ಕುತ್ಕೊಂಡು ತಿಂತಾಯಿದ್ವಿ. ಸೊ ನಮ್ಮನೆಗೆ ಈ ಥರ ದೊಂಗಳೆ ಪಟ್ಟೆದೊಂದು ಇದಿತ್ತು. ಸೊ ಅದರಲ್ಲೇ ಊಟ ಮಾಡ್ಕೊತಾ ಇದ್ವಿ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಇನ್ನು ನನ್ನ ತಮ್ಮ ಸೂಪರಾಗಿದೆ ಅಂತ ಹೇಳ್ತಾ ಇದ್ದ. ಸೊ ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.